ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಜಿಲ್ಲಾಡಳಿತ ಮಾದಿಗ ದಂಡೋರ ಹೋರಾಟ ಸಮಿತಿ ವತಿಯಿಂದ ಹಸಿರು ಕ್ರಾಂತಿ ಹರಿಕಾರರಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 117ನೇ ಜಯಂತ್ಯೋತ್ಸವ ಬಹಳ ಅದ್ದೂರಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಜಯಂತ್ಯೋತ್ಸವ ನಿಮಿತ್ತವಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಗೆ ಎಲ್ಲರೂ ಮಾಲಾರ್ಪಣೆಯನ್ನು ಮಾಡಿ ಪುಷ್ಪಾರ್ಚನೆ ಮಾಡಿ ಜಯಂತಿ ಆಚರಣೆ ಮಾಡಿದರು. ಈ ಕುರಿತಂತೆ ಮಾದಿಗ ದಂಡೋರ ಹೋರಾಟ ಸಮಿತಿಯ ಪ್ರಮುಖರು ಆಗಿರುವ ಫರ್ನಾಂಡಿಸ್ ಹಿಪ್ಪಳಗಾಂವ್ ಅವರು ಮಾತನಾಡಿ, ಭಾರತ ದೇಶದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 117ನೇ ಜಯಂತಿ ನಿಮಿತ್ತವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಬೆಳಗ್ಗೆ 9 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ ಒಂದು ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ನಮನವನ್ನ ಸಲ್ಲಿಸಲಾಯಿತು. ಇಲ್ಲಿವರೆಗೂ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಇಲ್ಲಿ ಎಲ್ಲರೂ ನಮನ ಸಲ್ಲಿಸಿದ್ದೇವೆ. ಜಿಲ್ಲೆಯಲ್ಲಿ ಮಹಾನ್ ಪುರುಷರ ಅನೇಕ ಪುತ್ಥಳಿಗಳಿವೆ, ಆದರೆ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿ ಇರಲಿಲ್ಲ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಾಗ ಸಿದ್ಧಾರ್ಥ ಕಾಲೇಜ್ ಹತ್ತಿರ ಜಾಗ ಖಾಲಿ ಇದ್ದು ಅಲ್ಲಿ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು. ಜೊತೆಗೆ 1 ಎಕರೆ ಜಮೀನು ಬಾಬು ಜಗಜೀವನ್ ರಾಮ್ ಅವರ ಭವನ ನಿರ್ಮಾಣಕ್ಕಾಗಿ ನಿಗದಿಪಡಿಸಿದ್ದು, ಮುಂಬರುವ ದಿನಮಾನಗಳಲ್ಲಿ ಅನುದಾನವನ್ನು ತಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು ಭವನ ಕೂಡ ನಿರ್ಮಾಣ ಮಾಡಲಾಗುವುದು ಎಂದು ತಿಳಿಸಿದರು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಉದ್ದೇಶಿಸಿ ಮುಖಂಡರಾದ ಮಾರುತಿ ಬೌದ್ಧೆಯವರು, ಅಭ್ಯರ್ಥಿ ಬೀದರ್ ಲೋಕಸಭಾ ಚುನಾವಣೆಯ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಭಗವಂತ ಖೂಬಾ, ಬೀದರ್ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಾಗರ್ ಖಂಡ್ರೆ ಅವರು, ರಮೇಶ್ ಡೋಣೆ, ಪೀಟರ್ ಶ್ರೀಮಂಡಲ್, ಈಶ್ವರ್ ಕನ್ನೇರಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಚಂದ್ರಕಾಂತ್ ಹಿಪ್ಪಳಗಾಂವ್, ಮಾರುತಿ ಬೌದ್ಧೆ, ರಾಜು ಕಡ್ಯಾಳ್, ಫರ್ನಾಂಡಿಸ್ ಹಿಪ್ಪಳಗಾಂವ್, ರಮೇಶ್ ಕಟ್ಟಿ ತೂಗಾಂವ್, ಈಶ್ವರ್ ಕನ್ನೇರಿ, ವಿಜಯಕುಮಾರ್ ಹಿಪ್ಪಳಗಾಂವ್ ಜಿಲ್ಲಾಧ್ಯಕ್ಷರು, ಮಾದಿಗ ದಂಡೋರ ಹೋರಾಟ ಸಮಿತಿ ಉಪಾಧ್ಯಕ್ಷರಾದ ಕಮಲಾಕರ್ ಹೆಗಡೆ, ಜಯಶೀಲ್ ಮೇತ್ರೆ ಖಜಾಂಚಿಗಳು, ಜಾಫರ್ ಕಡ್ಯಾಳ್, ಅಭಿ ಕಾಳೆ, ರಮೇಶ್ ಡೋಣೆ, CM Das, Peter Chidaguppa, Peter Shrimandal, Swamidas Kempanur, Dattatreya Jyothi, Vijayakumar Sonare, Veerashetty, Vijay Suryavanshi, Sachin Ambesangi, Satish Ghodampalli ಸೇರಿದಂತೆ ಇನ್ನಿತರರು ಇದ್ದರು.
ಹರಿಕಾರ ಭಾರತ ದೇಶದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ 117ನೇ ಜಯಂತಿ ನಿಮಿತ್ತ ಸಮಸ್ತ ಬೀದರ್ ಜನತೆಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಶುಭಾಶಯ ಕೋರ್ತೇನೆ. ಇವತ್ತಿನ ದಿವಸ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಏನು ಬೆಳಗ್ಗೆ 9 ಗಂಟೆಗೆ ಪೂಜೆ ಮುಗಿಸ್ಕೊಂಡು ಇಲ್ಲಿವರೆಗೆ ಬೃಹತ್ ಮೆರವಣಿಗೆ ಮುಖಾಂತರ ನೀತಿ ಸಂಹಿತೆ ಜಾರಿ ಇದ್ದರೂ ಕೂಡ ಸಮಾಜ ಪರವಾಗಿ ಎಲ್ಲ ತಾಲೂಕಲ್ಲಿಂದ ಹಳ್ಳಿ ಕಡೆ ಜನಗಳು ಬಂದಾರ. ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಂಡು ಇಲ್ಲಿ ಬಂದು ಪುತ್ಳಿಗೆ ಎಲ್ಲ ಮಾಲಾರ್ಪಣೆ ಮಾಡಿ ಸಮಾಜ ನಾಯಕರೆಲ್ಲ ಹಿರಿಯರಿದ್ದರು. ಅದೇ ರೀತಿ ಜಿಲ್ಲಾಧಿಕಾರಿಗಳು, SP ಅವರು, CO ಅವರು ಕೂಡ ಬಂದಿದ್ದರು. ಇವತ್ತು ಬೀದರ್ ನಗರದಲ್ಲಿ ಎಲ್ಲ ಸಮಾಜ ಮಹಾನಾಯಕರ ಪುತ್ಳಿಗಳು ಇದೆ. ಆದರೆ ಬಾಬು ಜಗಜೀವನರಾಮ್ ಅವ್ರದ್ದು ಪುತ್ಳಿ ಬೀದರ್ ನಗರದಲ್ಲಿ ಇಲ್ಲ ಅಂದಾಗ ಅವ್ರ ಗಮನಕ್ಕೆ ತಂದೀವಿ. ಸಿದ್ಧಾರ್ಥ ಕಾಲೇಜ್ ಹತ್ರ ಜಾಗ ಖಾಲಿ ಇದೆ, ಅಲ್ಲಿ ಮಾಡಿಕೊಡ್ರಿ ಅಂತ ಹೇಳಿದಾಗ ಕೋಡ್ ಆಫ್ ಕಂಡಕ್ಟ್ ಇದೆ, ಮುಗಿಲಿ ನಾನು ನೋಡ್ತೀನಿ ಅಂತ ಹೇಳಿದಾರೆ. ಅದಕ್ಕೆ ಭಾಳ ಸಂತೋಷ ಇದೆ. ಅದೇ ರೀತಿ ಬೀದರ್ ನಗರದಲ್ಲಿ 1 ಎಕರೆ ಬಾಬು ಜಗಜೀವನರಾಮ್ ಭವನ ಸಲುವಾಗಿ ಜಗನೂ ಕೂಡ ಅಲರ್ಟ್ ಮಾಡಿಕೊಟ್ಟಿದ್ದಾರೆ. ಅದಕ್ಕೂ ಸರ್ಕಾರದ ವತಿಯಿಂದ ಅನುದಾನ ತಂದು ಅಲ್ಲೂ ಒಂದು ಭವನ ಕಟ್ಟಂಥ ಕೆಲಸ ಮಾಡ್ತೀವಿ. 117ನೇ ಜಯಂತಿ ನಿಮಿತ್ತ ಮತ್ತೊಂದು ಸಲ ಎಲ್ಲರೂ ಬೀದರ್ ಜನತೆ, ಸಮಸ್ತ ಸಮಸ್ತ ಜನತೆ ಹಾರ್ದಿಕ ಶುಭಾಶಯ ಕೋರ್ತೀನಿ. ನನ್ನ ಹೆಸರು ಫರ್ನಾಂಡಿಸ್ ಹಿಪ್ಪಳಗಾಂವ್, ಮಾದಿಗ ದಂಡೋರ ಹೋರಾಟ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ.
ಭಾರತ ದೇಶದ ಉಪಪ್ರಧಾನಿ, ದಲಿತರ ಕಣ್ಮಣಿಯಾದಂಥ 117ನೇ ಜನ್ಮೋತ್ಸವದ ಅಂಗವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಭಾಗವಹಿಸಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಕಾಂಗ್ರೆಸ್ಸಿನ ಉಮೇದುವಾರರಾದಂಥ ಸಾಗರ್ ಖಂಡ್ರೆ ಸಾಹೇಬರು ಕೂಡ ಬಂದಿದ್ದಾರೆ. ಅವರು ಕೂಡ ಸಮಾಜ ವತಿಯಿಂದ, ನಮ್ಮ ನಿಮ್ಮೆಲ್ಲರ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ಬಂದಂತಹ ಸಮಾಜದ ಎಲ್ಲ ಕಾರ್ಯಕರ್ತರಿಗೂ, ಸಮಾಜ ಸೇವಕರಿಗೂ, ಸಂಘ ಸಂಸ್ಥೆ ಅಧ್ಯಕ್ಷರುಗಳಿಗೂ, ಕಾಂಗ್ರೆಸ್ ನಾಯಕರುಗಳಿಗೂ ವಂದಿಸುತ್ತಾ, ಬಂಧುಗಳೇ, ಇವತ್ತಿನ ದಿವಸ ಬಹಳ ರಾಷ್ಟ್ರ ನಾಯಕರಾದಂತಹ ಉಪಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಮಾಡಬೇಕಾದ್ರೆ ನಮ್ಮಿಂದೆಲ್ಲರದು ಸುದೈವ. ಕಾರಣ, ಒಂದು ಹಬ್ಬ ಒಂದು ರಾಜ್ಯಕ್ಕೆ ಒಂದು ಭಾಗಕ್ಕಷ್ಟೇ ಸೀಮಿತ ಆಗಿರ್ತದೆ, ಆದರೆ ಈ ಹಬ್ಬ ಪೂರ ದೇಶದಲ್ಲಿ ಆಚರಣೆ ಆಗ್ತದೆ. ಒಂದು ಮಹಾನಾಯಕರವರು, ಅವ್ರದ್ದು ಕಾಂಗ್ರೆಸ್ನಲ್ಲಿ ಏನು ಶಕ್ತಿ ಇತ್ತು, ಅವರು ಕಾಂಗ್ರೆಸ್ನಲ್ಲಿ ಏನು ಸೇವೆ ಮಾಡಿದಾರ, ಇವತ್ತು ನಾನು ಹೇಳೋ ಪರಿಸ್ಥಿತಿ ಇಲ್ಲ. ನಾನು ಒಂದು ಜಯಂತಿ ಅಂತ ಬಂದಿನ ಅಷ್ಟೇ. ನನಗೆ ಯೂರಿನ್ ಇದು ಆಗಿದೆ, ಏನಂತ್ರ ಇನ್ಫೆಕ್ಷನ್ ಆಗಿ ಸಲುವಾಗಿ ನಾನು ಬರೀ ಇವತ್ತೇ ಎದ್ದು ಬಂದೀನಿ. ಕಾರಣ ಮತ್ತು
ಮಾಜಿ ಉಪ ಪ್ರಧಾನಿಗಳಾದಂತಹ ಸನ್ಮಾನ್ಯರು, ತುಳಿತಕ್ಕೊಳಪಟ್ಟಂಥ ಶ್ರಮಜೀವಿಗಳ ನೇತಾರರಂಥ ಬಾಬು ಜಗಜೀವನ್ ರಾಮ್ಜಿ ಅವರ ಜನ್ಮದಿನೋತ್ಸವ ಶುಭಾಶಯಗಳು. ಈ ನಾಡೆಲ್ಲ ಇವತ್ತು ರಾಷ್ಟ್ರವ್ಯಾಪ್ತಿ ಇವತ್ತು ಬಾಬು ಜಗಜೀವನ್ ಅವರ ಜಯಂತಿ ಅತಿ ವಿಜೃಂಭಣೆಯಿಂದ ಇವತ್ತು ಆ ದೇಶ ಆಚರಣೆ ಮಾಡ್ತದೆ. ಈ ಹಿಂದೆ ಅನೇಕರು ಈ ದೇಶದಲ್ಲಿ ಹುಟ್ಟಿದ್ದಾರೆ, ನಮ್ಮ ನಗಲಿದ್ದಾರೆ. ಅಂಥದ್ರಲ್ಲಿ ಇದು ಯಾರಾದರೂ ಒಬ್ಬ ಮಾಜಿ ಉಪಪ್ರಧಾನಮಂತ್ರಿಯ ಜನ್ಮೋತ್ಸವ ಈ ಈ ಈ ರೀತಿ ಅತಿ ವಿಜೃಂಭಣೆಯಿಂದ ಯಾರಾದರೂ ಆಚರಣೆ ಆಯ್ತಂದ್ರೆ ಬರೀ ಬಾಬೂಜಿಯವರ ಜನ್ಮದಿನೋತ್ಸವ. ಇದು ಯಾಕಂತಂದ್ರೆ ಶೋಷಿತ ಸಮಾಜದಾಗ ಹುಟ್ಟಿ ಶೋಷಿತ ಸಮಾಜ ಬಲ್ಲಿ ಬೆಳೆದು ಇವತ್ತ ಈ ದೇಶಕ್ಕೆ ಏನಾದರೂ ಕೊಡುಗೆ ಕೊಟ್ಟು ಹಸಿರು ಕ್ರಾಂತಿಯನ್ನು ಅನ್ಸ್ಕೊಂಡು ಇವತ್ತ ದೇಶದಾಗ ನಮಗೆ ಉಪವಾಸ ಇರ್ಲಕ್ಕ ಆಗ್ಲಾರ್ದಂಗ ಇವತ್ತ ತುತ್ತು ಸಿಗ್ಲಾರ ಇವತ್ತು ಜನಗಳು ಈ ಥರ ಆದ್ರೆ ಕೊಂಡ್ಕೊಂತ ಹೋಗ್ಲಿಕ್ಕೆ ಗೊತ್ತಾ ಜನಗಳು ಏನ್ ಕೇಳಿದ್ರು ಸಿಗಂತ ಏನದು ಸೃಷ್ಟಿ ನಿಯಮ ಅವ್ರು ಮಾಡಿದಾರ, ಅದು ಯಾರಾದ್ರೂ ಮಾಡಿದಾರ ಮಾನ್ಯ ಬಾಬು ಜಗಜೀವನ್ ಅವರು. ಅದಕ್ಕಾಗಿ ಗೊತ್ತಾ ಅವರ ಜನ್ಮೋತ್ಸವ, ಇಂಥ ಜನ್ಮೋತ್ಸವ ಇರದಿರ್ಲಿ ಮತ್ತೆ ಯಾರದೇ ಇರಲಿ ಮಹಾನ್ ವ್ಯಕ್ತಿಗಳು ಅವ್ರ ಜನ್ಮೋತ್ಸವ ಅವ್ರ ಜಾತಿ ಸೀಮಿತ ಆಗಬಾರ್ದು, ಅವ್ರ ಒಂದು ಅವ್ರ ಕಾಯಕಕ್ಕೆ ಸೀಮಿತ ಆಗಬೇಕು. ಅವ್ರು ಮಾಡಿದಂಥ ಕೆಲಸಕ್ಕೆ ನಾವು ಸೀಮಿತ ಅಗಲಾಗದಂಗ ಅದು ಕೊಂಡಾಡಬೇಕು. ಎಲ್ಲರೂ ಕೂಡ ಅವರ ವಿಚಾರಗಳನ್ನ ಹಂಚ್ಕೊಂಡು ಹೋಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹಿರಿಯರಾದಂಥ ಚಂದ್ರಕಾಂತ್ ಅಣ್ಣವರು, ನಮ್ಮ ಸಾಗರ್ಜಿ ಅವರು, ನಮ್ಮ ಹಿರಿಯರಾದ ನನ್ನ ಸಹೋದರ ಅಂತ ಫರ್ನಾಂಡಿಸ್ ಸಿಪ್ಪಳಗಾಂವ್ ಅವರು ಅವ್ರು ಹೇಳಿದ್ರು ಜಯಂತಿ ಮಾಡ್ಬೇಕಂದ್ರೆ. ಆದ್ರೆ ನಾವು ನೋಡ್ತಾ ಇದ್ದೆವು, ಯಾಕಂದ್ರ BC Mahadev ಅವರಿದ್ದಾಗ ಅವ್ರು ನಮಗೆ ಓಪನ್ ಆಗಿ ಅಂದ್ರು, ಏನ್ರಿ ಜಯಂತಿಗೆ ಬರ್ತೀರಿ, ನಮಗೆ ಜಗಳ ಮಾಡ್ತೀರಿ ನೀವು ಜನ ಇಷ್ಟೇನ ಅಂದ್ರು. ಅದಕ್ಕೆ ನಾವಂದೇವು ಈಗ ಮಂದಿ ಕೂಡ ಕಾಂಟಲ್ಲ ಮತ್ತೆ ಈಗ ಮಂದಿ ಬಲ್ಲಿ ಅಂದ್ರೆ ಬೇರೆ ಭೀ ಆಸೆ ಅನ್ಸ್ಬಾರ್ದು.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 117ನೇ ಜಯಂತಿಯ ಉತ್ಸವದ ಅಂಗವಾಗಿ ನಾವೆಲ್ಲರೂ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪೂಜೆ ಸಲ್ಲಿಸಿ ಭವ್ಯ ಮೆರವಣಿಗೆಯೊಂದಿಗೆ ಕರ್ನಾಟಕ ಕಾಮರ್ಸ್ ಕಾಲೇಜ್ ಹತ್ತಿರ ಇರುವ ಜಗಜೀವನ್ ರಾಮ್ ಚೌಕ್ ಹತ್ತಿರ ಬಂದು ವಿಜೃಂಭಣೆಯಿಂದ ಪೂಜೆ ಸಲ್ಲಿಸಿ ಜಿಲ್ಲಾಡಳಿತ ಹಾಗೂ ಸಮಾಜದ ಎಲ್ಲ ಬಂಧುಗಳು ಪೂಜೆ ಸಲ್ಲಿಸಿ ತಮ್ಮೆಲ್ಲರಿಗೂ ಜಿಲ್ಲಾಡಳಿತ ಪರವಾಗಿ, ಸಮಾಜ ಕಲ್ಯಾಣ ಪರವಾಗಿ ಹಾಗೂ ಸಮಾಜದ ಎಲ್ಲ ಮುಖಂಡರ ಪರವಾಗಿ ಜಗಜೀವನ್ ರಾಮ್ ಅವರ ಜಯಂತಿಯ ಶುಭಾಶಯಗಳು ತಮ್ಮೆಲ್ಲರಿಗೆ. ಧನ್ಯವಾದ. Thank you.
ಇಂದು 117ನೇ ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಅಂಗವಾಗಿ ಇವತ್ತು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಂದು ಪೂಜೆ ಮಾಡಿಕೊಂಡು ಮತ್ತು ಇವತ್ತು ಇಲ್ಲಿ ಕರ್ನಾಟಕ ಕಾಲೇಜ್ ಹತ್ರ ಪಾರ್ಕ್ ಹತ್ರ ಏನು ಸುಮಾರು ವರ್ಷಗಳ ಹಿಂದೆ ಏನು ಅಣ್ಣ ರಮೇಶ್ ಡೋಣೆ ಅಣ್ಣವ್ರೇನು ಇವತ್ತೊಂದು ಮೂರ್ತಿ ಸ್ಥಾಪನೆ ಮಾಡಿದ್ರು, ಭಾಳ ದೊಡ್ಡ ದೊಡ್ಡ ಸಮಾಜಕ್ಕೆ ಭಾಳಷ್ಟು ಕೊಡುಗೆ ಇದೆ. ನಾವೆಲ್ಲ ಮುಂದಿನ ಪೀಳಿಗೆ ಇದ್ದೀವಿ. ಅದಕ್ಕೆ ಅವರು ನೇತೃತ್ವದಲ್ಲಿ ಇವತ್ತು ಜಯಂತಿ ಕೂಡ ನಾವು ಬಂದು ಜಾಂಬವ ಯುವ ಸೇನೆ ವತಿಯಿಂದ ನಾವೆಲ್ಲ ಜಾಂಬವ ಯುವ ಸೇನೆ ಸಂಘಟಿಗರು ಟೀಮ್ ಎಲ್ಲ ಬಂದು ಇವತ್ತು ಬಾಬು ಜಗಜೀವನ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಭಾಳ ಖುಷಿ ಆಗ್ತಾಯಿದೆ. ಮುಂದಿನ ದಿನಮಾನಗಳಲ್ಲಿ ಇದೇ ಥರ ದೊಡ್ಡ ಪ್ರಮಾಣದಲ್ಲಿ ಜಾಂಬವ ಯುವ ಸೇನೆಗೆ ನಮ್ಮ ಸಮಾಜದ ಬಾಂಧವರೆಲ್ಲ ಬಂದು ಸಹಕರಿಸಿ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಾಗಿ ನಮ್ಮದೊಂದು ಕಳಕಳಿ ವಿನಂತಿ. ನನ್ನ ಹೆಸರು ಪೀಟರ್ ಸಿರಿಮಂಡಲ್, ಜಾಂಬವ ಯುವ ಸೇನೆ ಬೀದರ್ ಜಿಲ್ಲಾಧ್ಯಕ್ಷರು.
ಎಲ್ಲರಿಗೂ ಜಗಜೀವನ್ ರಾಮ್ ಜಯಂತಿ ಶುಭಾಶಯ.
ಜೈ. ಎಲ್ಲರಿಗೂ ಬಾಬು ಜಗಜೀವನರಾವ್ ಜಯಂತಿಯ ಶುಭಾಶಯಗಳು.
Thank you.
ತಮ್ಮೆಲ್ಲರಿಗೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಸಮಾಜದ ಎಲ್ಲ ಮುಖಂಡರೇ, ಮಾಧ್ಯಮದ ಮಿತ್ರರೇ, ಬಡತನದಲ್ಲಿ ಹುಟ್ಟಿ ಬಡವರ ಏಳಿಗೆಯೇ ತನ್ನ ಜೀವನವನ್ನು ಸಮರ್ಪಣೆಯನ್ನು ಮಾಡಿಕೊಂಡು ಅಧಿಕಾರಕ್ಕೆ ಬಂದಿದ್ರೂ ಕೂಡ ಬಡವರ ಕಳಕಳಿಯನ್ನು ಅದೇ ರೀತಿಯಲ್ಲಿ ಉಳಿಸಿಕೊಂಡು ಬಡವರನ್ನು ಉದ್ಧಾರವನ್ನಾಗಿ ಮಾಡಬೇಕು, ದೀನದಲಿತರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಬಲೀಕರಣಗೊಳಿಸಿದಾಗ ಮಾತ್ರ ಸಮಾಜ ಸದೃಢವಾಗ್ತದೆ ಅನ್ನುವಂಥ ಪರಿಕಲ್ಪನೆಯಿಂದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ದೇಶಕ್ಕೆ ಕೊಟ್ಟಿದ್ದಂಥ ಕೊಡುಗೆ, ವಿಶೇಷವಾಗಿ ಹರಿತ ಕ್ರಾಂತಿಯನ್ನು ಮಾಡಿದಂಥ ಧೀಮಂತ ನಾಯಕ. ಇವತ್ತು ಅವರ 117ನೇ ಜಯಂತಿಯಿಂದ ನಾವೆಲ್ಲರೂ ಅವರ ಆದರ್ಶಗಳು, ಅವರಿಗಿರುವಂಥ ಸಾಮಾಜಿಕ ಕಳಕಳಿ, ಅವರಿಗಿರುವಂಥ ಸಾಮಾಜಿಕ ಬದ್ಧತೆ, ನಾವೆಲ್ಲರೂ ಅವರು ಹಾಕಿಕೊಟ್ಟಿದ್ದಂಥ ಮಾರ್ಗದಲ್ಲಿ ಖಂಡಿತವಾಗಿಯೂ ನಾವು ನಡಿತೀವಿ ಅನ್ನುವಂಥ ಸಂಕಲ್ಪವನ್ನು ಮಾಡಿ ನಡೆದರೆ ಮತ್ತೆ ನಾವು ನಿಜವಾಗಿ ಡಾಕ್ಟರ್ ಬಾಬು ಜಗಜೀವನ್ ಅವರ ಅನುಯಾಯಿಗಳು ಶೋಷಿತ ವರ್ಗದವರ ಧ್ವನಿಯಾಗಿ ಶೋಷಿತ ವರ್ಗದವರ ಬೆನ್ನಿಗೆ ಸಮರ್ಥನೆ ಕೊಟ್ಟು ಮುಂದೆ ತಗೊಂಡು ಹೋಗೋಣ ಅನ್ನುವಂಥದ್ದನ್ನು ನಾವೆಲ್ಲರೂ ಸಂಕಲ್ಪನ ಮಾಡೋಣ. ತಮ್ಮೆಲ್ಲರಿಗೆ ಮತ್ತೆ ಜಗಜೀವನ್ ರಾಮ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮತ್ತೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ಬಾಬು ಜಗಜೀವನ್ ರಾಮರವರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ಅವರು ಬಿಹಾರದಲ್ಲಿ ಜನಿಸಿದರು. ಅವರು ಸಾಕಷ್ಟು ಬಡತನದಿಂದ ಮೇಲ್ಗಡೆ ಬಂದಿನವರು. ಅವರು ಶೈಕ್ಷಣಿಕವಾಗಿ ಅವರು ಓದು ಬರೆದು ಒಳ್ಳೆ ರೀತಿಯಲ್ಲಿ ಅವರು ಎಜುಕೇಶನ್ ತಗೊಂಡು ಅವ್ರ ಮೇಲೆ ಬಂದಿದ್ದಾರೆ. ಅವರು ನಮ್ಮ ಡಾಕ್ಟರ್ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಕ್ಯಾಬಿನೆಟ್ನಲ್ಲಿ ಫಸ್ಟಲ್ಲಿ ಅವರು ಸಚಿವರಾಗಿದ್ದರು. ಬಹಳಷ್ಟು ಖಾತೆಗಳು ಅವರು ಕೇಂದ್ರ ಸಚಿವರಾಗಿದ್ದರು. ಅವರು ಕಾರ್ಮಿಕ ಸಚಿವರಾಗಿದ್ದಾಗ ಸಾಕಷ್ಟು ಕಾರ್ಮಿಕರಿಗೆ ಸಮಸ್ಯೆಗಳಿದ್ದಾಗ ಅವರೇ ಎಷ್ಟೋ ಕಾಯ್ದೆಗಳು, ಎಷ್ಟೋ ಕಾನೂನುಗಳು ಮಾಡಿ ಅವರಿಗೆ ಸಹಾಯ ಮಾಡಿದ್ದಾರೆ. ಸಮಾನ ಕೆಲಸಕ್ಕಾಗಿ ಸಮಾನ ವೇತನ ಮಾಡಿನವರು ಅವರೇ. ಅದೇ ರೀತಿಯಲ್ಲಿ ರೈಲ್ವೆ ಸಚಿವರಿದ್ದಾಗ ಒಳ್ಳೆ ರೀತಿಯಲ್ಲಿ ಎಲ್ಲ ಬಡವರಿಗೆ ಸೌಲಭ್ಯಗಳು ರೈಲ್ವೆ ಸ್ಟೇಷನ್ಗಳಲ್ಲಿ ಸಿಗ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲೂ ಅವರು ಏನ್ ರೇಟ್ ಇದೆ ರೈಲ್ವೆದು ಫೇರ್ ಇದೆ ಅದನ್ನು ಕೂಡ ಹೆಚ್ಚು ಮಾಡಲ್ದೇನೆ ಅವರು ಎಷ್ಟೋ ಜನರಿಗೆ ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಉಪ ಪ್ರಧಾನಿ ಆಗಿದ್ದರು. ಅದೇ ರೀತಿಯಲ್ಲಿ ಸಾಕಷ್ಟು ಕೃಷಿ ಸಚಿವರು ಎಲ್ಲ ಖಾತೆಗಳಲ್ಲಿ ಸಚಿವರಾಗಿ ಅವರು ಕೆಲಸ ಮಾಡಿದ್ದಾರೆ. ಅವರು ಅಸ್ಪೃಶ್ಯತೆ ವಿರುದ್ಧ ಅವರು ಹೋರಾಟ ಮಾಡಿದವರು, ಸಮಾನತೆಗಾಗಿ ಅವರು ಧ್ವನಿ ಎತ್ತಿನವರು. ಯಾಕಂದ್ರೆ ಅಂದಿನ ಕಾಲದಲ್ಲಿ ಬಹಳಷ್ಟು ಅಸಮಾನತೆ ಇತ್ತು. ಅವರು ಬಹಳಷ್ಟು ಧ್ವನಿ ಎತ್ತಿ ಅವರೆಲ್ಲ ಸಮಾಜಗೋಸ್ಕರ ಏನಾದ್ರೂ ಒಂದು ಸುಧಾರಣೆ ಆಗ್ಬೇಕು, ಒಳ್ಳೆ ರೀತಿಯಲ್ಲಿ ಕೆಲಸ ಆಗ್ಬೇಕು ಅಂತಂಬಗೋಸ್ಕರ ಅವರು ಕೆಲಸ ಮಾಡಿನವರು. ಅದಕ್ಕೆ ನಮ್ ಜವಾಬ್ದಾರಿ ಏನಿದೆ ಅಂತಂದ್ರೆ, ಇವಾಗ ನಾವು ಜಯಂತಿ ಮಾಡ್ತಾ ಇದ್ದೀವಿ, ಅದ್ರ ಜೊತೆ ನಾವು ಕೂಡ ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ ನ್ಯಾಯ ಪರವಾಗಿ ನಾವು ನಿಂತ್ಕೊಳ್ಬೇಕಾಗತ್ತೆ. ಇಂದಿನ ಕಾಲದಲ್ಲಿ ಯಾರ್ಯಾರು ಬಡವರಿದ್ದಾರೆ ಅಂತವ್ರಿಗ ಅನ್ಯಾಯ ಆಗ್ತಾ ಇರ್ತದೆ. ಇವಾಗ ಶ್ರೀಮಂತರಿಗೆ ಅನ್ಯಾಯ ಆಗೋದಿಲ್ಲ. ಶ್ರೀಮಂತರು ಯಾವುದೇ ಜಾತಿ ಯಾವುದೇ ಧರ್ಮದವರಿದ್ದವರಿಗೆ ಅನ್ಯಾಯ ಆಗೋದಿಲ್ಲ. ಬಡವರಿಗೆ ಯಾವುದೇ ಜಾತಿ ಯಾವುದೇ ಯಾವುದೇ ಧರ್ಮ ಇದ್ದರೂ ಅವ್ರಿಗೆ ಅನ್ಯಾಯ ಆಗ್ತಿರುತ್ತೆ. ಅದಕ್ಕೆ ನಮ್ದೆಲ್ಲ ಜವಾಬ್ದಾರಿ ಏನಿದೆ ಅಂತಂದ್ರೆ, ನಾವು ಅವ್ರ ಪರವಾಗಿ ನಾವು ನಿಂತ್ಕೊಳ್ಬೇಕು, ಅವ್ರ ಪರವಾಗಿ ನಾವು ಧ್ವನಿ ಎತ್ತಬೇಕು, ಅವ್ರ ಪರವಾಗಿ ನಾವು ಕೆಲಸ ಮಾಡಬೇಕು. ಇದು ನಮ್ಮ ಜವಾಬ್ದಾರಿ. ಇದು ಮಾಡದೆ ಹೋದ್ರೆ ನಮ್ ಏನ್ ಕರ್ತವ್ಯ ಇದೆ, ನಾವೇನ್ ಜಯಂತಿ ನಾವು ಮಾಡ್ತಾ ಇದೀವಿ, ಅದು ಆಗೋದಿಲ್ಲ, ಕರೆಕ್ಟ್ ಆಗೋದಿಲ್ಲ. ಅದಕ್ಕೆ ಚಂದ್ರಕಾಂತ್ ಹಿಪ್ಪಳಗಾವ್ ಸರ್ ಅವರು ಚೌಕಿನ ಬಗ್ಗೆ ಮಾತಾಡಿದ್ರು, ಇವರು ಭವನ್ ಬಗ್ಗೆ ಮಾತಾಡಿದ್ರು. ಮುಂದಿನ ದಿನಗಳಲ್ಲಿ ನಂದಿನ ಎಷ್ಟಾಯ್ತು ಅಷ್ಟು ನಾನು 100ಕ್ಕೆ 100 ಯಾವ್ದಾದ್ರು ಒಂದು ಪ್ಲಾನ್ ಮಾಡಿ ಭವನ್ಗೋಸ್ಕರ ಹಾಗೂ ಮತ್ತೆ ಒಳ್ಳೆ ರೀತಿಯ ಚೌಕ್ಗೋಸ್ಕರ ನಾವು ವ್ಯವಸ್ಥೆ ಮಾಡಿಸ್ಕೊಡ್ತೀವಿ. ತಾವು.